ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ಇದು ತುಂಬಾ ದೊಡ್ಡ ವೇದಿಕೆ ಆಗ್ಬಿಟ್ಟಿದೆ. ನಮ್ಮ ಸುದೀಪ್ ಸರ್ ಇಂದ ಹಿಡಿದು AP Arjun sir, ಮತ್ತೆ ಯುವ ಸರ್, ರಾಘಣ್ಣ, ಅಮ್ಮ ಎಲ್ಲ ಬಂದಿದ್ದೀರಾ.
ಸರ್ ಸ್ವಲ್ಪ ಮುಂದೆ ಬಂದ್ಬಿಡಿ ಎಲ್ಲ ಎಲ್ರು.
ಸೊ ಮೊದಲಿಗೆ ಈ ಫಿಲಮ್ ಸಪೋರ್ಟ್ ಮಾಡೋದಕ್ಕೆ ಎಲ್ಲರೂ ಬಂದಿದ್ದಕ್ಕೆ ತುಂಬಾ thanks ಹೇಳ್ತೀನಿ.
ಹಾ.
ಸುದೀಪ್ ಸರ್ ಮುಂಚೆಯಿಂದ ನಮ್ಮ ಯೂಟರ್ನ್ಗೂ ಬಂದು ನಮ್ಮನ್ನ ಕರೆಸಿ ಸಪೋರ್ಟ್ ಮಾಡಿದ್ರು. ಮತ್ ಮೊನ್ನೆ ಹೆಜ್ಜಾರುನು ಟ್ರೈಲರ್ ಟೀಸರ್ ನೋಡ್ಬಿಟ್ಟು ನಮ್ಗೆ ಒಳ್ಳೆ ಬೈಟ್ಸ್ ಕೊಟ್ಟಿದ್ರು. Thank you sir. ಈ ಸಿನಿಮಾಗ್ ಬಂದ್ರೆ ಒಬ್ಬ ನಿರ್ದೇಶಕ ತುಂಬಾ ಚೆನ್ನಾಗಿ ಕೆಲಸ ಮಾಡಿದಾಗ ಬೇರೆ ಯಾರಿಗೂ ಹೆಚ್ಚು ಕೆಲಸ ಇರಲ್ಲ, ಅದಕ್ಕೆ ಜಸ್ಟ್ ಸಪೋರ್ಟ್ ಮಾಡ್ಕೊಂಡು ಹೋದ್ರೆ ಆಯ್ತು. ಆ ತರದ ಸಿನಿಮಾ ಬಂದು ಪೆಪೆ. ಈ ಸಿನಿಮಾಗೆ ಫಸ್ಟ್ ಇಂದಾನು, ಫಸ್ಟ್ ವಿಜುವಲ್ ನೋಡ್ದಾಗಿಂದಾನು ನಮ್ಗೆ ರೆಗ್ಯುಲರ್ ಆಗಿ ಏನೋ ಮಾಡ್ಬೇಕು ಅನ್ಸಲ್ಲ, ಬೇರೆನೇ ಏನೋ ಮಾಡ್ಬೇಕು ಅನ್ಸುತ್ತೆ. ಆ ತರದೊಂದು ಪ್ರಯತ್ನ ಮಾಡಿದೀವಿ ಇದ್ರಲ್ಲಿ. ಆಮೇಲೆ ಡೈರೆಕ್ಟ್ರು ಬಂದು ಏನ್ ಜಾಸ್ತಿ ಮಾತಾಡಲ್ಲ, ಅವರು ಪ್ರೊಡ್ಯೂಸರ್ ಇಬ್ರು ಜಾಸ್ತಿ ಮಾತಾಡಲ್ಲ. ಸೊ ಕೆಲ್ಸದ ವಿಚಾರದಲ್ಲೂ ಅಷ್ಟೇ, ನಾವು ರೀ ರೆಕಾರ್ಡಿಂಗ್ ಆಗೋ ಟೈಮ್ನಲ್ಲಿ ಫಸ್ಟ್ ರೀಲ್ ಬಂದು ನೋಡ್ಬಿಟ್ಟು, ಸರ್ ನೀವು ಮಾಡಿ ಸರ್ ಮಾಡ್ತೀರಾ ಅಂದ್ಬಿಟ್ಟು ಹೊರಟೋದ್ರು ಅವರು. ನೆಕ್ಸ್ಟ್ ಎಲ್ಲ ಏನೋ ತಲೆನೇ ಕೆಡಿಸ್ಕೊಳ್ಳಿಲ್ಲ. ಅದೇನಾಗುತ್ತೆ ಅಂದ್ರೆ ಹಂಗ್ ಹೋದಾಗ ನಮ್ಗೆ ಕೆಲಸ ಈಸಿ ಆಗಲ್ಲ, ಭಯ ಶುರು ಆಗುತ್ತೆ. ಯಾಕಂದ್ರೆ ಎಲ್ಲಾ ಜವಾಬ್ದಾರಿ ನಮ್ಮ ಮೇಲೆ ಹಾಕ್ಬಿಟ್ಟಿರ್ತಾರೆ. ಆ ತರ ಒಂದು ರೆಸ್ಪಾನ್ಸಿಬಿಲಿಟಿ ಕೊಟ್ಟು ಮಾಡ್ಸಿದಂತ ಫಿಲಮ್ ಬಂದು ಪೆಪೆ. ಆಮೇಲೆ ಇನ್ನು ಕೆಲವು ಈ ಟ್ರೈಲರ್ಗಳು ಆಗಿರ್ಬೋದು, ಕೆಲವು ಟೈಮ್ ಲಾಸ್ಟ್ ಮಿನಿಟ್ ಅಲ್ಲಿ 1 ಡೇ 2 ಡೇ ಅಂದ್ರೆ ಟೀಸರ್ಗಳು ಬಿಡ್ಬೇಕಾದ್ರೆ ಆ ಟೈಮಲ್ಲೆಲ್ಲ ಅರ್ಜೆಂಟ್ ಅಲ್ಲಿ ಕೆಲವೆಲ್ಲ ಕೆಲಸ ಮಾಡಿದೀವಿ. ಆ ಟೈಮಲ್ಲೂ ಸರ್ ತಲೆ ಕೆಡಿಸ್ಕೊಬಿಡಿ ಸರ್, ನಾನು ಸೌಂಡ್ ಡಿಸೈನ್ ಅಲ್ಲಿ ಎಲ್ಲ ಮಾಡ್ಕೋತೀನಿ ಅನ್ಬಿಡ್ತಾರೆ. ಈ ಕಾನ್ಫಿಡೆನ್ಸ್ ಯಾವಾಗ ಬರುತ್ತೆ ಅಂತಂದ್ರೆ, ಒಬ್ಬ ನಿರ್ದೇಶಕನಿಗೆ ಅವನ ಕಂಟೆಂಟ್ ಬಗ್ಗೆ ಒಂದು ದೊಡ್ಡ ಕಾನ್ಫಿಡೆನ್ಸ್ ಇದ್ರೆ ಅವರು ಬೇರೆ ಯಾವ ಡಿಪಾರ್ಟ್ಮೆಂಟ್ ಬಗ್ಗೆನೂ ತುಂಬಾ ಪ್ರೆಷರ್ ಹಾಕಲ್ಲ ಅಥವಾ ತಲೆ ಕೆಡಿಸ್ಕೊಳ್ಳಲ್ಲ. ಆ ತರದೊಂದು ಕಾನ್ಫಿಡೆನ್ಸ್ ಇಟ್ಕೊಂಡು ನಮ್ಮ ಶ್ರೀಲೇಶ್ ಅವರು ಈ ಫಿಲಂ ಮಾಡಿದ್ದಾರೆ. ಸೊ ನಾವು ಮ್ಯೂಸಿಕ್ ಕಂಪೋಸರ್ ಆಗಿ ಹುಡುಕ್ತಾ ಇರ್ತೀವಿ, ಏನಾರು ಒಂದು ಹೊಸ ತರದ ಫಿಲಮ್ ಸಿಗ್ ಆ ತರ ಅದೊಂಥರ ನಾವೇನೋ ಅಂದ್ರೆ ತುಂಬಾ ನಾವು ಪ್ರೀತಿಯಿಂದ ನೋಡ್ತಿರೋರ್ ಬಗ್ಗೆ ಒಂದು ನಮ್ಗೆ ಗೊತ್ತಿಲ್ಲದೆ ಇರೋದೊಂದು ಎಮೋಷನ್ ಕ್ರಿಯೇಟ್ ಆಗ್ಬಿಡುತ್ತೆ. ಆ ಫೂಟೇಜ್ ನೋಡಿದ ತಕ್ಷಣ ಆ ತರ ಎಮೋಷನ್ ಕ್ರಿಯೇಟ್ ಆಯ್ತು ನನಗೆ. ಈ ತರದ್ದೇನೋ ಒಂದು ಹೊಸ ಲುಕ್ ನಲ್ಲಿ ವಿನಯ್ ಸರ್ ಬಂದಿರೋದು. ಸೊ ಖಂಡಿತ ನಿಮ್ಗೂ ಎಲ್ಲ ಆಡಿಯನ್ಸ್ಗೂ ಅದೇ ಎಮೋಷನ್ ಕನೆಕ್ಟ್ ಆಗುತ್ತೆ ಅಂತ ಅನ್ಕೋತೀನಿ.
ಅದು ನಮಗ
ಮತ್ತೆ ಪ್ರೊಡ್ಯೂಸರ್ಗಳು ಒನ್ಸ್ ಅಗೈನ್, ಸೊ ಯಾವುದೇ ಎಲ್ಲ ಹಂತದಲ್ಲೂ ತುಂಬಾ ಕೂಲ್ ಆಗಿ ನಮ್ಮ ಉದಯ್ ಸರ್ ಇರ್ಬೋದು, ಶ್ರೀರಾಮ್ ಸರ್ ಇರ್ಬೋದು, ಇಡೀ ಪ್ರಾಜೆಕ್ಟ್ ನ ನಮ್ಗೆ ಅಷ್ಟೇ ಸಪೋರ್ಟಿವ್ ಆಗಿ ನಡ್ಸ್ಕೊಂಡ್ ಬಂದಿದ್ದಾರೆ. ಎಲ್ಲರಿಗೂ thanks ಹೇಳಕ್ ಇಷ್ಟಪಡ್ತೀನಿ. Thank you, thank you sir.
ತುಂಬಾ ಧನ್ಯವಾದಗಳು ಪೂರ್ಣ ಸರ್.
ಎಲ್ಲರಿಗೂ ನಮಸ್ತೆ.
ದಯವಿಟ್ಟು ದಯವಿಟ್ಟು ಕೂತ್ಕೊಳ್ಳಿ.
Bala Rajwadi ನನ್ನ ಹೆಸರು. ಪೆಪೆ ಸಿನಿಮಾದಲ್ಲಿ ಒಂದು ಪಾತ್ರವನ್ನ ಮಾಡಿದ್ದೀನಿ. ವಿಶೇಷವಾಗಿ ವಿನಯ್ ಅವರು ಅಲ್ಟಿಮೇಟ್ ಪರ್ಫಾರ್ಮೆನ್ಸ್ ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ಒಂದೆರಡು ಸೀನ್ಗಳಲ್ಲಿ ನಾನು ಎದುರು ಬದುರು ಆಗ್ತೀನಿ. ಅದ್ಭುತವಾಗಿ ತಮ್ಮ ಪಾತ್ರವನ್ನ, ಪಾತ್ರದ ಒಳ ಹೊಕ್ಕು ಪಾತ್ರವನ್ನ ಅಭಿವ್ಯಕ್ತಿಸಿದ್ದಾರೆ. ನಿಜಕ್ಕೂ ಈ ಸಿನಿಮಾ ನೋಡಿದ್ರೆ ರೋಮಾಂಚನ ಆಗತ್ತೆ. ಪ್ರತಿಯೊಬ್ಬ ಕಲಾವಿದರು ಹಾಗೂ ಪ್ರತಿಯೊಬ್ಬ ಟೆಕ್ನಿಷಿಯನ್ ಇಂದ ಶ್ರೀ ಅವರು ಅತ್ಯದ್ಭುತವಾಗಿ ಕೆಲಸವನ್ನ ತೆಗೆದಿದ್ದಾರೆ. ಸಿನಿಮಾ ಚೆನ್ನಾಗಿ ಓಡ್ಲಿ. ಇದೇ ಆಗಸ್ಟ್ 30ನೇ ತಾರೀಕು ಇಡೀ ರಾಜ್ಯಾದ್ಯಂತ ಈ ಸಿನಿಮಾ ಬಿಡುಗಡೆ ಆಗ್ತದೆ. ಪೆಪೆ ಒಂದು ಅದ್ಭುತವಾದಂತ ಯಶಸ್ಸು ಕಾಣಲಿ ಅಂತ ಈ ಮೂಲಕ ಹಾರೈಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ನನ್ನ ಹೆಸರು ಕಲಾಗಂಗೋತ್ರಿ ಕಿಟ್ಟಿ ಅಂತ. ನಾನು ಪೆಪೆ ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರ, ಆದರೆ ಮುಖ್ಯವಾದ ಪಾತ್ರವನ್ನು ಮಾಡಿದ್ದೇನೆ. ನಮ್ಮ ನಿರ್ಮಾಪಕರು, ನಿರ್ದೇಶಕರು ತುಂಬಾನೇ ಕಷ್ಟಪಟ್ಟು ಈ ಒಂದು ಸಿನಿಮಾನ ನಿಮ್ಮ ಮುಂದೆ ಇಡ್ಲಿಕ್ಕೆ ಹೋಗ್ತಾ ಇದ್ದಾರೆ 30ನೇ ಆಗಸ್ಟು. ದಯಮಾಡಿ ದಯಮಾಡಿ ಎಲ್ಲ ಪ್ರೇಕ್ಷಕರು ಈ ಸಿನಿಮಾವನ್ನು ಇಷ್ಟಪಟ್ಟು ನೋಡಿ ನೀವೇ ಪ್ರಚಾರ ಮಾಡಬೇಕು. ಯಾಕಂದ್ರೆ lip publicity is the best publicity ಅಂತ ಹೇಳ್ತಾರೆ. ಹಾಗಾಗಿ ನಿಮ್ಮಿಂದ ಈ ಒಂದು ಕಾರ್ಯ ಆಗ್ಬೇಕು ಅಂತ ಹೇಳ್ತಾ ನಾನೊಂದೆರಡು ಮಾತು ಮುಗಿಸ್ತೀನಿ. Thank you.
Pepe cinema ನನ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುವಂತ ಸಿನಿಮಾ. ಎಲ್ಲರೂ ಪ್ರತಿ ಟೀಮ್ ಮೆಂಬರ್ಸ್ಗಳು ಎಫರ್ಟ್ಸ್, ಆನೆಸ್ಟ್ ಎಫರ್ಟ್ಸ್ ಹಾಕಿ ಮಾಡಿರುವಂಥದ್ದು. ಡೈರೆಕ್ಟರ್ ಎಫರ್ಟ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದ್ರಲ್ಲಿ ನಾನು ಮಾಡಿರೋ ಕ್ಯಾರೆಕ್ಟರ್ ನಾನು ಇಷ್ಟರೊಳಗೆ ಕೇಳಿರುವಂತ ಒಂದು ಬೆಸ್ಟ್ ವುಮನ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಸೊ 30ನೇ ತಾರೀಕು ರಿಲೀಸ್ ಆಗ್ತಿದೆ, ದಯವಿಟ್ಟು ಎಲ್ಲರೂ ಬಂದು ನೋಡಿ. Thank you.